Hello all, welcome back. ಈ video full fun filled video ಆಗಿರುತ್ತೆ. ಓಕೆ, ಇದೆಲ್ಲದಕ್ಕಿಂತ ಮುಂಚೆ ನಾನು ನಮ್ಮ ಗ್ಯಾಂಗ್, ಅಂದರೆ ನಮ್ಮ ಫ್ರೆಂಡ್ಸ್ ಗ್ಯಾಂಗ್ ಇಂಟ್ರಡಕ್ಷನ್ ಮಾಡ್ತೀನಿ. ಸೊ ನಾವು 5 ಜನ ಫ್ರೆಂಡ್ಸ್, ಅದರಲ್ಲಿ 3 ಜನ ಗರ್ಲ್ಸ್ ಆ್ಯಂಡ್ 2 ಬಾಯ್ಸ್. 3 ಜನ ಗರ್ಲ್ಸಲ್ಲಿ ಇವಾಗ ಲಾಸ್ಟ್ನೇ ಅವಳದು ಮದುವೆ ಇದೆ, ಒಂದು ನೆಕ್ಸ್ಟ್ 2-3 ಡೇಸಲ್ಲಿ ಮದುವೆ ಇದೆ. ಸೊ ನಾವು ಅವಳು ಬ್ಯಾಚುಲರೇಟ್ ಪಾರ್ಟಿ ಮಾಡ್ತಾಯಿದ್ದೀವಿ ಗೋವಾ ಅಲ್ಲಿ. ಸೊ ನಾವಿವಾಗ ಅವಳಿಗೆ ಹೇಳ್ದಲ್ಲೇ ಏರ್ಪೋರ್ಟ್ ತನಕ ಮಾತ್ರ ಕರ್ಕೊಬಂದ್ವಿ, ಬಟ್ ಏರ್ಪೋರ್ಟಲ್ಲಿ ಆಬ್ವಿಯಸ್ಲಿ ಗೊತ್ತಾಯಿತು ಅವಳಿಗೆ ಗೋವಾಗೆ ಹೋಗ್ತಾ ಇದ್ದೀವಿ ಅಂತ. ಆ್ಯಂಡ್ ಒನ್ ಮೋರ್ ಥಿಂಗ್, ಈ ವಿಡಿಯೋನ ನಾನು ಫುಲ್ ಕ್ಯಾಂಡಿಡ್ ಆಗಿಟ್ಟಿರ್ತೀನಿ, ಅಷ್ಟಾಗಿ ಮ್ಯೂಸಿಕ್ ಅಥವಾ ಬೇರೆ ಏನನ್ನೂ ಹಾಕಲ್ಲ. ಓಕೆ, ಬನ್ನಿ ಇವಾಗ ಲ್ಯಾಂಡ್ ಆಗ್ತಾ ಇದ್ದೀವಿ, let's start. Okay, ಇದು ಒಂದು ಇಂಟ್ರೊಡಕ್ಷನ್ ಕೊಟ್ಬಿಡ್ತೀನಿ. ಬ್ಲೂ ಜಾಕೆಟ್ ಹಾಕಿದ್ದಾಳಲ್ಲ, ಅವಳ್ದೇನೆ ಮದುವೆ ಇರೋದು. ಏರ್ಪೋರ್ಟಿಂದ ಆ್ಯಕ್ಚುಲಿ Airbnbಗೆ ತುಂಬಾ ದೂರ ಇತ್ತು, ಅರೌಂಡ್ 2 ಅವರ್ಸ್ ಆಯಿತು ಅಂತ ಅಂದ್ಕೊಳ್ತೀನಿ. ನಾವು ಬುಕ್ ಮಾಡಿದ ಕಾರ್ ಹಾರಿಬಲಾಗಿ ಡ್ರೈವ್ ಮಾಡ್ತಾಯಿದ್ರು, ಸೂಪರ್ ಫಾಸ್ಟಾಗಿ ಡ್ರೈವ್ ಮಾಡ್ತಿದ್ರು. ಮತ್ತು ನಾವೇನಾದರೂ ಹೇಳಿದ್ರೆ ಫಾಸ್ಟ್ ಅಂತ ಅಂದ್ಬಿಟ್ಟು ಮತ್ತೆ ಇನ್ನೂ ಫಾಸ್ಟ್ ಮಾಡಿಬಿಟ್ರೆ ಅಂತ ಹೇಳಲಿಲ್ಲ. ಬಟ್ ರಿಯಲಿ ಸಖತ್ತು ಹೆದರಿಕೆ ಆಗೋಯ್ತು ಮನೆಗೆ ರೀಚ್ ಆಗೋಷ್ಟರೊಳಗೆ. ಆ್ಯಂಡ್ then ನಾವು ಅಲ್ಲಿಂದ ಆ್ಯಕ್ಚುಲಿ ನಾವೇ ಬೇರೆ ಕಾರ್ ಓನ್ ಮಾಡಿ ಅದನ್ನೇ ಯೂಸ್ ಮಾಡಿದ್ವಿ. ಸೊ ಇದು ನಾವು ಸ್ಟೇ ಆಗಿದ್ದಂಥ ಏರಿಯಾ ಆ್ಯಂಡ್ ಮನೆ ತುಂಬಾ ಚೆನ್ನಾಗಿತ್ತು. ನಂದು ದುಪ್ಪಟ್ಟ ದುಪ್ಪಟ್ಟ. ಇದು ಆ್ಯಕ್ಚುಲಿ ಫ್ರೆಂಡ್ಸಿಗೆ ಬೆಸ್ಟ್ ಪ್ಲೇಸ್ ಸ್ಟೇ ಮಾಡೋದಕ್ಕೆ ಗೋವಾಗೆ ಹೋದರೆ ನೀವು. ಪಕ್ಕದಲ್ಲಿ ಪ್ರೈವೇಟ್ ಪೂಲ್ ಕೂಡ ಇದೆ. ಒಳಗಡೆ ಮನೆ ತೋರಿಸ್ತೀನಿ. ಆ್ಯಕ್ಚುಲಿ ಇದು 2 BHK ಮನೆ ನಾವು ತೊಗೊಂಡಿದ್ದು, ಬಟ್ ತುಂಬಾ ಸ್ಪೇಷಿಯಸ್ ಆಗಿದೆ. ನೀವು ನೋಡಬಹುದು ಎಷ್ಟು ದೊಡ್ಡದಾಗಿದೆ ಅಂತ. ಇದು ಹಾಲ್, ಪಕ್ಕದಲ್ಲಿ ಇಲ್ಲೇ ಒಂದು ವಾಶ್ರೂಮ್ ಕೂಡ ಇದೆ. ನಮ್ಮ 5 ಜನಕ್ಕೆ ಅಂತೂ ಇದು ತುಂಬಾ ಜಾಸ್ತಿನೇ ಆಯಿತು. ಚೆನ್ನಾಗಿ ಇತ್ತು, ಕ್ಲೀನಾಗಿತ್ತು. That is the first thing, clean ಇರಬೇಕು. ಇದು ತುಂಬಾ ಕ್ಲೀನಾಗಿತ್ತು, ಚೆನ್ನಾಗಿತ್ತು. ಆ್ಯಂಡ್ ಕಿಚನ್ ಕೂಡ ಇದೆ. ಇಲ್ಲಿ ನಾವೇನಾದರೂ ಕುಕ್ ಮಾಡಿಕೊಂಡ್ರು ಮಾಡ್ಕೊಬಹುದಿತ್ತು. ಬೇಸಿಕ್ ಥಿಂಗ್ಸ್ ಎಲ್ಲ ಇಲ್ಲೇ ಇಟ್ಟಿದ್ರು ಈ Airbnbದು ಆ್ಯಕ್ಚುಲಿ.
ಹೋಗ್ಬಿಟ್ಟು ಅಲ್ಲಿ ಇದು ಫ್ಲೀ ಮಾರ್ಕೆಟ್ ಇರೋದಂತೆ ಅಲ್ಲೇ.
No, SAHANA, you have to cut this. Okay, ನಾವು ಬಂದ ತಕ್ಷಣ ಗೆಸ್ಟ್ಗೆ ಅಂತ ಸ್ನ್ಯಾಕ್ಸ್ ಲೈಕ್ ಬಿಸ್ಕೆಟ್, ಚಿಪ್ಸ್ ಮತ್ತು ನಾವು ಬೇಕಾದರೆ ಎಗ್ ಮಾಡ್ಕೊಳ್ಳೋಕೆ ಎಗ್ ಇತ್ತು ಆ್ಯಂಡ್ ಮ್ಯಾಗಿ ಇತ್ತು. ಆ್ಯಂಡ್ ಇಲ್ಲಿ ಒಂದು ಬೆಡ್ ಕೂಡ ಇದೆ ನೋಡಿ, ಇಲ್ಲಿ ಯಾರಾದರೂ ಮಲ್ಕೊಂಡ್ರೂ ಬಹುದು, ತುಂಬ ಜನ ಇದ್ದಾರೆ ಅಂತ ಅಂದರೆ. ನಾವು ಯಾವ 5 ಪೀಪಲ್ ಇದ್ವಿ, ನಮಗೆ 2 ರೂಮ್ ಮೇಲ್ಗಡೆ ಸಾಕಾಯಿತು. ಆ್ಯಂಡ್ ಬಾಲ್ಕನಿ ನೋಡಿ ಎಷ್ಟು ಚೆನ್ನಾಗಿದೆ. ಇಲ್ಲಿಂದ ಆ್ಯಕ್ಚುಲಿ ಪೂಲ್ ಕಾಣಿಸುತ್ತೆ ತುಂಬ ಚೆನ್ನಾಗಿ, but I am very sorry, ಪೂಲಿನ video ತೊಗೊಂಡಿಲ್ಲ. ಯಾ ಓಕೆ, ಇವಾಗ ಬನ್ನಿ ಮೇಲ್ಗಡೆ ತೋರಿಸ್ತೀನಿ. ಮೇಲ್ಗಡೆ 2 ರೂಮ್ ಇದೆ. ಒಂದು ಬಾಯ್ಸ್ ಆಕ್ಯುಪೈ ಮಾಡ್ತಾಯಿದ್ರು, ಇನ್ನೊಂದು ಗರ್ಲ್ಸ್ ಮಲ್ಕೊಳ್ತಾ ಇದ್ವಿ. ಬೆಡ್ ವಾಸ್ ಬಿಗ್ ಎನಫ್, ನಾವು 3 ಜನ ಮಲ್ಕೊಳ್ಳೋಕ್ಕೆ ಸಾಕಾಯಿತು. ಇದು ನಾವು ಮಲಗಿದ ಬೆಡ್ರೂಮ್, ಇದು ಚೆನ್ನಾಗೇ ಇತ್ತು. ಆ್ಯಂಡ್ ಇದಕ್ಕೆ ಒಂದು attach bathroom and cupboard, obviously ನಮ್ಮ ಬಟ್ಟೆಗಳು ಇಟ್ಕೊಳ್ಳೋದಕ್ಕೆ. ಮತ್ತು ಇಲ್ಲಿಂದನೂ ಬಾಲ್ಕನಿ ಇತ್ತು, ಅದ್ರ ವೀಡಿಯೋ ತೆಗ್ದಿಲ್ಲ. And of course bathroom. Oh oops, <laughs> balcony open ಮಾಡಿದ್ದೀನಿ ಇಲ್ಲಿಂದನೂ. It was very beautiful. And ಇದು ನಮ್ಮ ಬಾಯ್ಸ್ ಉಳ್ಕೊಳ್ತಾ ಇದ್ದಿದ್ದು ರೂಮ್. ಆ್ಯಂಡ್ ಆಬ್ವಿಯಸ್ಲಿ ಈ ರೂಮ್ ಕೂಡ ತುಂಬ ಸ್ಪೇಷಿಯಸ್ ಆಗಿತ್ತು. ಆ್ಯಂಡ್ ಇದ್ರ ಜೊತೆ ಪಕ್ಕದಲ್ಲಿ ಬಾತ್ರೂಮ್ ಕೂಡ ಇದೆ.
This is my <laughs> bride to be. I'm bride to be.
ಇದಾದಮೇಲೆ ಆಬ್ವಿಯಸ್ಲಿ ಊಟಕ್ಕೆ ಅಂತ ಬಂದ್ವಿ. ಇಲ್ಲಿ we had lots of fun. ಊಟ ಮಾಡಿ, ಡ್ಯಾನ್ಸ್ ಮಾಡಿ, ಬೀಚ್ ವಾಕ್ ಮಾಡಿ, ಮತ್ತೆ ವಾಪಸ್ ಮನೆಗೆ.
I was joking.
ಓಕೆ, ನಮ್ದು ಆ್ಯಕ್ಚುಲಿ ಒಂದು ಲಾಜಿಕ್ ಇದೆ. ಯಾರ್ದಾದ್ರೂ ಬ್ಯಾಚುಲರೇಟ್ ನಮ್ಮ ಗ್ರೂಪಲ್ಲಿ ಯಾರ್ದು ಯಾರ್ದಿರುತ್ತೆ, ಅವರನ್ನು ಅವತ್ತು we'll treat like queen. <laughs> Basically ಅವ್ರು ಹೇಳಿದ್ದು ನಾವು ಮಾಡ್ತೀವಿ ಆ್ಯಂಡ್ ಅವ್ರಿಗೆ ಏನು ಬೇಕು ಅದನ್ನು ನಾವು ಮಾಡ್ತೀವಿ. ಯಾ, ಬೇಸಿಕಲಿ ಕ್ವೀನ್ ಥರ ಅವ್ರು ಹೇಳಿದ್ದೇ ನಡೆಯುತ್ತೆ ಅವತ್ತು.
ಈ ಸ್ಪೀಕರ್ ತಗೋ S4 ಒಂದು ನಿಮಿಷ ಪ್ಲೀಸ್.
ತರ್ತೀನಿ. ಈ ಬಲೂನ್ಸ್ನ ಹೆಂಗೆ ಗ್ಲೋ ಮಾಡೋದಂತ ಗೊತ್ತಾಗ್ತದೆ.
ಅಲ್ಲ, ಅವನು ask him. Is guru.
<laughs>
Seriously, ಎಲ್ಲ ಯೂಟ್ಯೂಬ್ ಹಾಕ್ಬೇಡ S4 ಮೇಲೆ.
ಹಾಕು, ಗ್ಲೋ ಮಾಡು.
ಪ್ಲೀಸ್ ಬೇಡ.
ಬೇಡ, ಇನ್ನೊಂದು 5 ಮಿನಿಟ್ಸ್.
ಇದು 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 ಸಾರಿ, ಇದು.
मेरी जिंदगी सवारी मुझको गले लगा के बैठा दिया फलक पे, मुझे खाक से उठा के। मेरी जिंदगी सवारी मुझको गले लगा के बैठा दिया फलक पे, मुझे खाक से उठा के। यारा तेरी यारी को मैंने तो खुदा माना, याद करेगी दुनिया तेरा मेरा अफसाना, तेरे जैसा यार कहाँ, ऐसा याराना।
ನೀವು ಹೋಗಿ ಡ್ಯಾನ್ಸ್.
You guys. Happy bachelor. Thank you. Don't ಬಾ.
ಯಾಕೆ ಇಂಥ ಸಾಂಗ್ಸ್ ಆಗ್ತಿದ್ಯಾ?
ಹೇ.
ಏ.
ಇದು ಸೆಟ್ ಆಗುತ್ತೆ. ಯಾರಿಗೆ ತಿನ್ನಿಸ್ಲಿ ಫಸ್ಟ್?
ಓ, ಯಾವ ಸಾಂಗ್ ಬಂದ್ಬಿಡ್ತೀನಿ ಮಿಸ್ ಆಗಿ.
ಅದೇನೆ ಎಕ್ಸಾಕ್ಟ್ಲಿ.
ಚಲೋ.
ಯಾರಿಗ್ ಬೇಕು first? First piece from bride.
ನಿನಗೆ.
ನಿನಗೇನ? ಇದು ಚೆನ್ನಾಗಿದೆ.
ನಾನು ರಕ್ಷಿತಾ ಬೇಜಾರ್ ಮಾಡ್ಕೊಳ್ಳಲ್ಲ.
ಇಲ್ಲ ಅದೇ.
ಹೋಗ್ ನೀನು, ಹೋಗು ಮಾಮ.
ಲಾರ್ಡ್ ಬಾ.
ಇದು ನಮ್ಮ bachelorette party in Goa. ತುಂಬ ದಿನದಿಂದ ಹಾಕ್ಬೇಕು ಅಂದ್ಕೊಂಡಿದ್ದೆ ವಿಡಿಯೋ, ಇವತ್ತು ಹಾಕ್ತಾ ಇದ್ದೀನಿ. ಆಲ್ಮೋಸ್ಟ್ 1 ಇಯರ್ ಆಗಿದೆ ಇದು ವಿಡಿಯೋ ಮಾಡಿ. And thank you so much ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ. And don't forget to love yourself. Bye bye.